ಒಬ್ಬ ಮನುಷ್ಯನಿಗೆ ಯಾವುದೋ ಸಂಕಷ್ಟ ಸ್ಥಿತಿ ಬಂದಾಗ ಅವನು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾನೆ, ದೇವರಲ್ಲಿ ಯಾಚನೆ ಮಾಡುತ್ತಾನೆ ಅವನು ಈ ಪರಿಸ್ಥಿತಿಯಿಂದ ಹೊರಬರುವುದಕ್ಕಾಗಿ. ಆದರೆ ಈ ಪ್ರಾರ್ಥನೆಯ ವಾಸ್ತವಿಕ ರೂಪವೇನು? ನಾವು ಎಂದಾದರೂ ಇದರ ಬಗ್ಗೆ ಯೋಚಿಸಿದ್ದೇವೆಯೇ? ಪ್ರಾರ್ಥನೆಯ ಅರ್ಥ ಎಲ್ಲ ನಮ್ಮ ಸಂದೇಹಗಳು, ಎಲ್ಲ ನಮ್ಮ ಚಿಂತೆಗಳು, ಎಲ್ಲ ಸಂಕಲ್ಪ ವಿಕಲ್ಪಗಳು, ನಮ್ಮ ಯೋಜನೆಗಳನ್ನು ದೇವರ ಪಾದಗಳಲ್ಲಿ ಇರಿಸುವುದು. ಅಂದರೆ ನಮ್ಮ ಕರ್ಮದ ಫಲ ಏನು ಎನ್ನುವುದರ ಬಗ್ಗೆ ಚಿಂತೆ ಮಾಡದೆ ಧರ್ಮದ ಮಾರ್ಗದಲ್ಲಿ ಕಾರ್ಯಗಳನ್ನು ಮಾಡುತ್ತಾ ಹೋಗುವುದು. ದೇವರ ಯೋಜನೆಯನ್ನು ನಮ್ಮ ವಿಧಿ ಎಂದುಕೊಳ್ಳುವುದು. ಇದೇ ಪ್ರಾರ್ಥನೆ ಅಲ್ಲವೇ? ಆದರೆ ದೇವರ ಯೋಜನೆಯನ್ನು ತಿಳಿದುಕೊಳ್ಳುವುದು ಸಂಭವವೇ? ಆ ಯೋಜನೆಗಳು ನಮ್ಮ ಕಾರ್ಯಗಳ ರೂಪದಲ್ಲಿ ಎಂದೂ ಪ್ರಕಟವಾಗುತ್ತವೆ. ಆದರೆ ಒಂದು ವೇಳೆ ಜನರು ಕರ್ಮಗಳನ್ನೇ ತ್ಯಜಿಸಿದರೆ ಅದು ಪ್ರಾರ್ಥನೆಯೇ? ವಾಸ್ತವವಾಗಿ ಕರ್ಮವೇ ಜೀವನ. ಕರ್ಮದ ಫಲದ ಮೇಲೆ ಮೋಹ ಇಲ್ಲದಿರುವುದೇ ನಿಜವಾದ ಪ್ರಾರ್ಥನೆ. ಒಂದು ಪ್ರಾರ್ಥನೆ ಕರ್ಮಕ್ಕೆ ಅಡ್ಡಿಯಾದರೆ, ಮನುಷ್ಯನಿಗೆ ಕಾರ್ಯ ಮಾಡಲು ಬಿಡದಿದ್ದರೆ ಅದು ಪ್ರಾರ್ಥನೆಯೇ ಅಥವಾ ಪರಾಜಯವೇ? ನೀವೇ ಯೋಚಿಸಿ ನೋಡಿ.